ಕಲಬುರಗಿಯಲ್ಲಿ ಎಚ್ಕೆಇ ಸೊಸೈಟಿ ಸಂಸ್ಥೆಯಿಂದ ಎಂಆರ್ಎಂಸಿ ಅಲ್ಯೂಮಿನಿ ಸೆಂಟರ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಎಐಸಿಸಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ಇನ್ನೋರ್ವ ಅತಿಥಿಗಳಾಗಿ ವೈದ್ಯಕೀಯ ಸಚಿವ ಶರಣಪ್ರಕಾಶ ಪಾಟೀಲ್, ಎಂಬಿ ಪಾಟೀಲ್ ಮತ್ತು ಕಲಬುರಗಿಯ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಂಪ್ರಭು ಪಾಟೀಲ್ ಮತ್ತು ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್ ಹಾಗೂ ಹೈದರಾಬಾದ್ ಶಿಕ್ಷಣ ಸಂಸ್ಥೆಯ ಸರ್ವ ಸದಸ್ಯರು ಈ ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮ ಅತಿಥಿ ಭಾಷಣದಲ್ಲಿ ಸಂಸ್ಥೆಯನ್ನು ಯಾವ ರೀತಿ ಬೆಳೆಸ್ಕೊಂಡು ಹೋಗಬೇಕೆಂದು ಮನಮುಟ್ಟುವಂತೆ ಮಾತನಾಡಿದರು. ಸಚಿವ ಶರಣಪ್ರಕಾಶ ಪಾಟೀಲ್ ಮಾತನಾಡಿ ಸಂಸ್ಥೆಯ ಬೇಡಿಕೆಗಳನ್ನು ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋದಾಗಿ ತಿಳಿಸಿದರು. ನಂತರ ಅಧ್ಯಕ್ಷೀಯ ಭಾಷಣ ಮಾಡಿದ ಭೀಮಾಶಂಕರ ಬಿಲಗುಂದಿ ಮಾತನಾಡ್ತಾ ಉದ್ಘಾಟನೆಗೊಂಡಿರುವ ಈ ಸೆಂಟರ್ ವಿದ್ಯಾರ್ಥಿಗಳಿಗೆ ಪೂರಕವಾಗಲಿ ಅಂತ ಹೇಳಿದರು. Mallikarjuna Sangolagi, NKS TV4, Kalaburagi.
Hyderabad ಕರ್ನಾಟಕದ ಎಜುಕೇಶನ್ ಸೊಸೈಟಿ ವತಿಯಿಂದ ಇವತ್ತು ಏನು ಒಂದು ಹೊಸ ಕಟ್ಟಡವನ್ನ ಇವತ್ತು ಇಲ್ಲಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಈಗಾಗಲೇ ಇಲ್ಲಿ ಎಂಥ ಚಟುವಟಿಕೆಗಳು ನಡೀಬಹುದು ಅಂತಕ್ಕಂಥದ್ರ ಬಗ್ಗೆ ವಿವರವಾಗಿ ನಮ್ಮ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ವಿವರಿಸಿದ್ದಾರೆ. ಅದನ್ನು ಪುನಃ ನಾನು ಅದನ್ನ ರಿಪೀಟ್ ಮಾಡದೆ ಒಂದು ಒಳ್ಳೆಯ ಕೆಲಸವನ್ನ ಅವ್ರು ಮಾಡಿದ್ದಾರೆ.
ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ವತಿಯಿಂದ Mahadevappa Rampure Medical College student activity ಸೆಂಟರ್ನ ಉದ್ಘಾಟನಾ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಈ ನಾಡು ಕಂಡಿರ್ತಕ್ಕಂಥ ಒಬ್ಬ ಅತ್ಯಂತ ಪ್ರತಿಭಾವಂತ ಮತ್ತು ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಈ ನಮ್ಮ ಕಲಬುರಗಿಯ ಹೆಸರನ್ನು ಈ ದೇಶದಲ್ಲಿ ವಿಜೃಂಭಣಿಸಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಭೀಮಾಶಂಕರ್ ಬಿಲ್ಗುಂದಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ UB Venkatesh ಅವರೇ ಮತ್ತು ಶಾಸಕ ಹಿರಿಯರು ಮತ್ತು ಶಾಸಕರು ಆಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರೇ ಮತ್ತು ಇನ್ನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂಥ ತಿಪ್ಪಣ್ಣಪ್ಪ ಕಮಕನೂರ್ಜಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಅರವಿಂದ ಅಳಗಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗವರ್ನಿಂಗ್ ಕೌನ್ಸಿಲಿನ ಸೆಕ್ರೆಟರಿ ಆಗಿರ್ತಕ್ಕಂಥ ಜಗನ್ನಾಥ್ ಬಿಜಾಪುರಿ ಅವರೇ, ಜಾಯಿಂಟ್ ಸೆಕ್ರೆಟರಿ ಆಗಿರ್ತಕ್ಕಂಥ ಮಹಾದೇವಪ್ಪ, ಡಾಕ್ಟರ್ ಮಹಾದೇವಪ್ಪ ರಾಂಪುರಿ ಅವರೇ.
ಸೆಕ್ರೆಟರಿಯಾಗಿ ಇಲ್ಲಿ ಇವಾಗ ಉಪಸ್ಥಿತಿದ್ದೀನಿ. ನನ್ನ ಜೊತೆಗೆ ಜಾಯಿಂಟ್ ಸೆಕ್ರೆಟರಿ ಆದ ರಾಮ್ಪುರಿ ಅವರಿದ್ದಾರೆ. ನಮ್ಮ ಡಾಕ್ಟರ್ಗಳಿಗೆ ಬಹಳ ದಿವಸದಿಂದ ಒಂದು ಕನಸಿತ್ತು, ಇದು SAC building, students activity centre ಎಲ್ಲ ಕಾಲೇಜಿನಲ್ಲಿತ್ತು, ನಮ್ಮ ಕಾಲೇಜಿನಲ್ಲಿ ಇರಲಿಲ್ಲ. ಇವತ್ತ ಆ ಕನಸು ನನಸಾಗಿದೆ. ಇವತ್ತ ಬಹಳ ದಿವಸದಿಂದ ಬೇಡಿಕೆ ಇತ್ತು. ನಮ್ಮ ಟೀಮಿನ ಲೀಡರ್ ಆದ ಭೀಮಾಶಂಕರ್ ಬಿಲ್ಗುಂದಿ ಅವರು ಇದಕ್ಕೆ ಮನ್ಸು ಮಾಡಿ ಅವರೇ ಸ್ವಂತ ತನ್ನ ಮನೆ ಕಟ್ಟ ಹಾಗೆ ಕಟ್ಟು 8 ತಿಂಗಳಲ್ಲಿ ಇದು ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಇದೊಂದು ಬಹಳ ಹೆಮ್ಮೆ ವಿಷಯ. ಇದರಲ್ಲಿ ನಮ್ಮ ಕಾನ್ಫರೆನ್ಸ್ ಅನ್ರಿ, ನಮ್ಮ ಸ್ಟೂಡೆಂಟ್ ಆಕ್ಟಿವಿಟಿ ಅನ್ರಿ, ಇದು ಕಮರ್ಷಿಯಲ್ ಯಾರಿಗೂ ಕೊಡ್ಲಿಕ್ಕೆ ಬರಲ್ಲ, ನಾವು ಕೊಡಲ್ಲ ಅಂತ ಮಾಡಿದ್ದೀವಿ. ಅದ್ರ ಜೊತೆಗೆ ಇದು ರೀಕ್ರಿಯೇಷನ್ಸ ಅದನ್ನೂ ಒಂದು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಹಿಂಗಾಗಿ ಇವತ್ತಿನ ನಮ್ಮ ಒಂದು ಹಬ್ಬದ ದಿವಸ ಅಂತ ನಾನು ಹೇಳಲು ಬಯಸ್ತೀನಿ. ಇಂಥ ದೊಡ್ಡದು ಒಂದು ಆಡಿಟೋರಿಯಂ ಇವತ್ತು ಅವರೆಲ್ಲ ಖರ್ಗೆ ಅವ್ರು ಬಂದು ಮತ್ತು ನಮ್ಮ ಅಲುಮಿನಿಯಾದ ಶರಣ್ ಪ್ರಕಾಶ್ ಅವ್ರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ತುಂಬ ಸಂತೋಷ. ನೀವೆಲ್ಲ ಮೀಡಿಯಾದಲ್ಲಿ ಇದೊಂದು ಹೈಲೈಟ್ ಮಾಡ್ಬೇಕಂತ ನಂದು ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ. ನೀವು ಹೇಳಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಹೇಳಿದಂಥ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಬಿಜಾಪುರ್ ಅವರು ಹೇಳಿದಂಗೆ, ಈ ತುಂಬ ದಿವಸದಿಂದ ಮೆಡಿಕಲ್ ಕಾಲೇಜ್ಗೆ ಒಂದು ಆಡಿಟೋರಿಯಮು, ಸ್ಯಾಕ್ ಬಿಲ್ಡಿಂಗ್ ಮಾಡಬೇಕಂತ ತುಂಬ ದಿವಸದಿಂದ ಬೇಡಿಕೆಗಳು ಇತ್ತು ಹಾಗೂ ಕನಸು ಕೂಡ ಇತ್ತು. ಸೊ ಈ ಕನಸು, ಈ ನೆನಸು ಮಾಡಿಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಬಿಲ್ಗುಂದಿ ಅವರು. ನಮಗೆ ಪ್ರಪೋಸಲ್ ಇಟ್ಟರು. ಎಲ್ಲ ಕೌನ್ಸಿಲಿಂದ ಸಹಮತಿಯಿಂದ ರೆಕಾರ್ಡ್ ಟೈಮ್ 8 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ, ಆಮೇಲೆ ಈ ಉದ್ಘಾಟನೆಗೆ ಆಲ್ ಇಂಡಿಯಾ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಹಾಗೂ ಅಪೋಸಿಷನ್ ಲೀಡರ್ ಆದ ರಾಜ್ಯಸಭಾದ ಅವರು ಬಂದು, ಅವ್ರ ಜೊತೆಗೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಮ ಸಂಸ್ಥೆಯ ಅಲುಮ್ನಿಯಾಗಿ, ಈ ಇನ್ಸ್ಟಿಟ್ಯೂಟ್ದ ಅಲುಮ್ನಿಯಾಗಿ ಅವರು ಕೂಡ ಭಾಗಿದಾರಾಗಿ ಈ ಇನಾಗ್ರೇಷನ್ಗೆ ಸಹಕರಿಸೋದಕ್ಕೆ ತುಂಬ ಖುಷಿಯಾಗಿ ಹೆಮ್ಮೆಯಾಗಿ ಅನಿಸುತ್ತದೆ. ಸೊ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದರೆ, ಈ ಒಳ್ಳೆಯ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಮೆಚ್ಚುಗೆ ಬಂದಿದೆ ಅದು ತಮ್ಮ ಪ್ರೆಸ್ ಮುಖಾಂತರ ಎಲ್ಲರಿಗೆ ತಲುಪಿಸ್ಬೇಕಂತ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು Mahadevappa Rampure, Joint Secretary, Hyderabad Karnataka Education Society.
Thank you.